ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ವೇದಾಂತ್. ಮತ್ತೆ ಹೊಸ ಕಥೆ ನಾನು ನಿಮ್ಮನ್ನು ಹೊಂದಿದ್ದೇನೆ. ಮಹಾಭಾರತ ಯಾರು ಬರೆದ್ರು ಗೊತ್ತಾ? ಅವ್ರು ಯಾ ಯಾರಿಗೆ ಬರೆಸಿದ್ರು ಗೊತ್ತಾ? ನಿಮ್ಗೆ ಗೊತ್ತಾ ಫ್ರೆಂಡ್ಸ್? ಗೊತ್ತಿಲ್ವಾ? ನಾನು ಹೇಳ್ತೀನಿ ಫ್ರೆಂಡ್ಸ್, ಕೇಳ್ಕೊಳ್ಳಿ ಮನ್ಸಿಟ್ಟು. ಒಂದು ಸಲ ವ್ಯಾಸಮುನಿಗರು ಬ್ರಹ್ಮ ಬ್ರಹ್ಮಗೆ ವರದಾನ ಪಡೆಯೋಕ್ಕೆ ಧ್ಯಾನ ಮಾಡ್ತಿದ್ರು. ಓಂ ಬ್ರಹ್ಮದೇವಾಯ ನಮಃ, ಓಂ ಬ್ರಹ್ಮದೇವಾಯ ನಮಃ, ಓಂ ಬ್ರಹ್ಮದೇವಾಯ ನಮಃ ಅಂತ ಧ್ಯಾನ ಮಾಡ್ತಾ ಇದ್ರು. ವರ್ಷೋ ಧ್ಯಾನ ಮಾಡ್ತಾ ಇದ್ರು. ಅವಾಗೆ ಬ್ರಹ್ಮದೇವರು ಪ್ರತ್ಯಕ್ಷ ಆಗಿ ಏನು ನಿನಗೆ ವರದಾನ ಬೇಕು ಅಂತ ಕೇಳ್ತಾರೆ. ವ್ಯಾಸಮುನಿಗಳು ನನಗೇನು ವರದಾನ ಬೇಡ, ನಾನು ಒಂದು ಕಾವ್ಯ ಬರೀಬೇಕು ಅಂತಿದ್ದೀನಿ ಅಂತ ಹೇಳ್ತಾರೆ. ಬ್ರಹ್ಮದೇವರು ಆ, ಆ, ಕಾವ್ಯ ಬರಿಬೇಕು ಅಂದರೆ ನೀವು ಕೈಲಾಸಕ್ಕೆ ಹೋಗಿ, ಕೈಲಾಸಗೆ ಎಲ್ಲ ಉತ್ತರ ಸಿಗುತ್ತೆ ಅಂತ ಹೇಳ್ತಾರೆ. ವ್ಯಾ- ವ್ಯಾಸ ಮುನಿಗಳು ಕೈಲಾಸದಲ್ಲಿ ಹೋಗಿ ಶಿವ ಪಾರ್ವತಿಗೆ ನಮಸ್ಕಾರ ಮಾಡ್ತಾರೆ ವೇದವ್ಯಾಸರು. ಆಮೇಲಿಂದ ಆ, ಏ- ಶಿವ ಏನ್ ಕೇಳ್ತಾರೆ, ನಿಮ್ಗೇನು ನಿಮ್ಗೇನ್ ಬೇಕು ಅಂತ ಕೇಳ್ತಾರೆ. ವ್ಯಾಸ ಮುನಿಗಳು, ನಾನೊಂದು ಆ, ಕಾವ್ಯ ಬರಿಬೇಕಂತ ಇದ್ದೀನಿ, ಯಾರು ಫಾಸ್ಟ್ ನಾನು ಫಾಸ್ಟಾಗಿ ಹೇಳ್ತಾ ಇರ್ತೀನಿ, ಅದು ಅ- ಅರ್ಥ ಮಾಡ್ಕೊಂಡು ಬರೀಬೇಕು. ಅವ್ರು ಯಾರು ಸ್ಟಾಪ್ ಮಾಡಿದ್ರು ಅಂದ್ರೆ ನಾನು ಸ್ಟಾಪ್ ಮಾಡ್ತೀನಿ ಅಂತೆ. ವ್ಯಕ್ತಿ ಯಾರು ಅಂದ್ರೆ ಗಣೇಶ ಅಂತ ಹೇಳ್ತಾರೆ. ಸರಿ ಅಂತ ಗಣೇಶ ಕರ್ಕೊಂಡು ಹೋಗ್ತಾರೆ. ಕಾವ್ಯ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ ಅವ್ರು ಗಣೇಶ ಒಂದು ಹೇಳ್ತಾರೆ, ಏನಂದ್ರೆ ನಂದು ಏನಿದೆ ಏನಂದ್ರೆ ನೀವು ಹೇಳ್ತಾನೆ ಇರಬೇಕು, ನೀವು ಮಧ್ಯೆ ಯಾವ್ದ್ರ ಕಾವ್ಯ ಸ್ಟಾಪ್ ಮಾಡಿದ್ರಿ ಅಂದ್ರೆ ನಾನು ಸ್ಟಾಪ್ ಮಾಡ್ತೀನಿ ಬರೆಯೋದು ಅಂತ ಆನ್ಸರ್ ಕೊಡ್ತಾರೆ. ಅವಾಗೆ ವೆ- ವೇದವ್ಯಾಸರು ಕೂಡ ನಂದು ಒಂದು ಕಂಡೀಷನ್ ಇದೆ, ಏನಂದ್ರೆ ಕಾವ್ಯ ಮತ್ತೆ ಛಂದಸ್ಸು ನೀವು ಅರ್ಥ ಮಾಡ್ಕೊಂಡೇ ಬರಿಬೇಕು ಅಂತ ಇಬ್ಬರಿಬ್ಬರು ಕಂಡೀಷನ್ ಒಪ್ಕೋತಾರೆ. ಆಮೇಲಿಂದ ಸ್ಟಾರ್ಟ್ ಆಗುತ್ತೆ. ವ- ವೇಗವಾಗಿ ಬರೀತಾ ಇರ್ತಾರೆ. ಅದು ಅದು ಯಾವ ಅದು ವ- ಅದು ಕಡ್ಡಿ ಮುರ್ದು ಪದೇ ಪದೇ ಕಡ್ಡಿ ಮುರಿದೋಗ್ತಾ ಇರುತ್ತೆ. ಏನ್ ಇದು ಮುರಿದೋಗ್ತಾ ಇದ್ರೆ ಕಡ್ಡಿ, ಇದು ಗ್ರಂಥ ಬರೆಯೋಕ್ಕಾಗಲ್ಲ ನನಗೆ ಅಂತ ಅವ್ರು ಹಲ್ಲೆ ಕಿತ್ಕೊಂಡ್ಬಿಡ್ತಾರೆ. ಕಿತ್ಕೊಂಡ್ಬಿಟ್ಮೇಲೆ ಎಲ್ಲ ಕಡೆ ಸಿಡಿಲು ಎಲ್ಲ ಆಗ್ಬಿಡುತ್ತೆ. ಅವಾಗ ಶಿವ ಏನಂತಾರೆ, ನಿನ್ ನಿನ್ ತ್ಯಾಗ ಮಾಡಿದ್ದು ವ್ಯರ್ಥ ಆಗಲ್ಲ ಮಗನೇ ಅಂತ ಹೇಳ್ತಾರೆ. ಅವಾಗೆ ಗಣೇಶ ಬರ್ದಿ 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 ಎಲ್ಲ ಗ್ರಂಥ ಮುಗಿಸ್ಬಿಟ್ಟು ಅದೊಂದು ಗ್ರಂಥ ಆಗ್ಬಿಡುತ್ತೆ. ಗ್ರಂಥ ಆದ್ಮೇಲೆ ಅದು ಬುಕ್ ತಗೊಂಡೋಗಿ ವೇದವ್ಯಾಸರಿಗೆ ಕೊಡ್ತಾರೆ. ಅವಾಗ ವೇದವ್ಯಾಸರು ಅದನ್ನು ಅದು ಬರೋದು ನೋಡಿ ಅವರು ಅವ್ರು ಖುಷಿ ಪಡ್ತಾರೆ. ಆಮೇಲಿಂದ ಗಣೇಶಗೆ ಆ, ಕ- ನಿಮ್ ನೀವು ಭದ್ರಕ್ಕೆ ಕೋಟಿ ಕೋಟಿ ಪ್ರಣಾಮ ಅಂತ ಹೇಳಿ, ಯುಗೆ ನಿಮಗೆ ಯುಗ ಯುಗದಲ್ಲಿ ನಿಮ್ಮ ಗಣೇಶ ನಿಮ್ಮ ನಿಮ್ಮ ಮನುಷ್ಯರು ನೆನೆಸ್ತಾರೆ ಅಂತ ಹೇಳ್ತಾರೆ. ಹೀಗೆ ಮಹಾಭಾರತ ಪುಸ್ತಕ ಗಣೇಶ ಬರೆದ್ರು. ಬರೆಸಿದ್ರು ಯಾರು ಅಂದ್ರೆ ವೇದವ್ಯಾಸರು. ಮಹಾಭಾರತದ್ದು ಯಾರು ಬರೆದ್ರು ಗೊತ್ತಾಯ್ತಾ? ಯಾರು ಕಳಿಸ್ಕೊಟ್ರು ಗೊತ್ತಾಯ್ತಾ? ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಬಾಯ್. ಅಲ್ಲಿ ಎಲ್ಲರಿಗೆ ನಮಸ್ಕಾರ.